ಸೆಲ್ಫ್ ಡಿಸಿಪ್ಲಿನ್, ಶಿಸ್ತು ಬೇಕು. ಎಷ್ಟೊತ್ತಿಗೋ ಎದ್ದೇಳ್ತೀನಿ, ಎಷ್ಟೊತ್ತಿಗೋ ತಿಂತೀನಿ, ಅರ್ಧ ಹೆಲ್ತ್ ಹಾಳು ಮಾಡ್ಕೋತೀರಿ ನೀವು. ಸರ್ ನಾ ತಿಂದಿದ್ದೀನಿ, ನಂಗೆ ಸ್ಟ್ರೆಂತ್ ಇಲ್ಲ ಯಾಕೆ ಅಂದ್ರೆ ಯಾವ ಟೈಮಲ್ಲಿ ತಿನ್ಬೇಕೋ ಆ ಟೈಮಲ್ಲಿ ಕರೆಕ್ಟಾಗಿ ತಿಂದಿಲ್ಲ. ರೊಟೀನ್ ಅಂದ್ರೆ ರೊಟೀನ್, ಎಂಟು ಗಂಟೆ ಟಿಫನ್ ಎಂಟು ಗಂಟೆ ಟಿಫನ್, ಒಂದ್ ಗಂಟೆ ಊಟ ಒಂದ್ ಗಂಟೆ ಊಟ. ಅಂದ್ರೆ ಎಂಟೆ ಅಂತಲ್ಲ, ನೀವು ಒಂಬತ್ತಕ್ಕೆ ತಿಂತೀರಾ ಡೈಲಿ ಒಂಬತ್ತಕ್ಕೆ ತಿನ್ರಿ, ಎರಡಕ್ಕೆ ಊಟ ಮಾಡ್ತೀರಾ ಡೈಲಿ ಎರಡಕ್ಕೆ ಊಟ ಮಾಡ್ರಿ, ರಾತ್ರಿ ಒಂಬತ್ತು ಊಟ. ನೀವು ಹಂಗಲ್ಲ, ಹುಡುಗರದ್ದು ಹೆಂಗೆ ಅಂದ್ರೆ ಸಿಕ್ ಸಿಕ್ಕಾಗಿ ತಿನ್ನೋದು, ಸಿಕ್ ಸಿಕ್ಕ ಮಲಗೋದು. ನೋ, ಆ ಒಂದ್ ಸ್ಟ್ರಕ್ಚರಿಗೆ ಬಂದ್ರಿ ಅಂದ್ರೆ ಡಿಸಿಪ್ಲಿನ್ ಅಂತ ಕರಿತೀವಿ. ನೀವು ವಿರಾಟ್ ಕೊಹ್ಲಿ ಅವ್ರು ನೋಡಿರ್ಬೋದು. ವಿರಾಟ್ ಕೊಹ್ಲಿ ಎಷ್ಟು ಜನಕ್ಕೆ ಇಷ್ಟ? ಕೈ ಎತ್ತಿ ನೋಡೋಣ. ಹ್ಮ್, ಡೌನ್. ಇಲ್ಲೇನೋ ಒಂದ್ ಪ್ರಾಬ್ಲಮ್ ಆಗತ್ತೆ ಅವ್ರಿಗೆ ನೆಕ್ ಭಾಗದಲ್ಲಿ. Is non vegetarian. Non veg ಅಂದ್ರೆ ಪಂಚಪ್ರಾಣ ಅವರಿಗೆ. ಅವಾಗ ಅವ್ರಿಗೆ ಡಾಕ್ಟರ್ ಹೇಳ್ತಾರೆ, ಕೊಹ್ಲಿ ನೀವು ವೆಜ್ಜಿ ಆಗ್ಬೇಕು, ವೆಗ್ಯಾನ್ ಆಗ್ಬೇಕು, ನಾನ್ ವೆಜ್ ಬಿಟ್ಟು ಇಂಥದ್ದೊಂದಿಷ್ಟು ಟ್ರೈ ಮಾಡಿದ್ರೆ ಇದೆಲ್ಲ ಸಾಲ್ವ್ ಆಗತ್ತೆ, ನೀವು ಹಿಂಗೆ ಉಳ್ಕೋತೀರಾ. ಎರಡ್ ಸಾವಿರದ ಹದಿಮೂರರ ಕತೆ ಇದು, ಹತ್ತು ವರ್ಷದ ಹಿಂದೆ. ಅವತ್ತು ಕೊಹ್ಲಿ ಡಿಸೈಡ್ ಮಾಡಿದ್ರು, ನಾನು ನಾನ್ ವೆಜ್ ಇಂಡಿಯನ್ ಟೀಮ್ ನ ಸ್ಟಾರ್ ಆಟಗಾರನ ಅಂತ. ಯಾರು ಇಷ್ಟ? ನಾನ್ ವೆಜ್ ಆಗಿರೋದು ಇಷ್ಟನಾ, ಸ್ಟಾರ್ ಆಟಗಾರನ? ಸ್ಟಾರ್ ಆಟಗಾರ. ನಾನ್ ವೆಜ್ ತ್ಯಾಗ ಬಿಟ್ಬಿಟ್ರು ಅವರು. ಬಿಟ್ಟಿದ್ದಕ್ಕೆ within a two three month ಅಲ್ಲಿ ಸರಿ ಆಯ್ತು. ಅವತ್ತಿಂದನೂ ಅವ್ರು ಸ್ಟಾರ್ ಆಟಗಾರ. ಇವತ್ತು ವರ್ಲ್ಡ್ ಕಪ್ ಅಲ್ಲೂ ಕೂಡ ಹೀರೋ ಹಾಗೆ ಉಳ್ಕೊಂಡ್ರು. Because non veg ಬಿಡ್ರಿ ಅಂತ ಇಲ್ಲ, ಯಾವ್ದು ನಿಮಗೆ ದೇಹಕ್ಕೆ ಬೇಡವೋ ಬಿಟ್ಬಿಡಕ್ ರೆಡಿ ಇರ್ಬೇಕು. ಶಿಸ್ತಿನಿಂದ ಬದುಕ್ಬೇಕು, ಅಶಿಸ್ತಿನಿಂದ ಇರಕ್ ಇರಬಾರ್ದು.